ಯಾಕಂದರೆ ಸಮಾಜ ಈ ರೀತಿ ಏನಾದರೂ ಹುಡುಕತ್ತೆ, ಹುಡುಕಿ ಬೇರೆಯವ್ರನ್ನ ಕಾಮೆಂಟ್ ಮಾಡ್ತಕ್ಕಂಥದ್ದು, ಬೇರೆ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಸರ್ಕಾರ ಸಮಾಜದಲ್ಲಿ ಕೆಲವು ಮಾಡ್ತಿರ್ತಾರೆ. ಹಾಗಾಗಿ ಅದನ್ನು ಗಮನಿಸದೇ ಪ್ರತಿಯೊಬ್ಬ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ಪ್ರತಿಭೆಯನ್ನು, ತನ್ನಲ್ಲಿರ್ತಕ್ಕಂಥ ಯಾವುದೋ ಒಂದು ಒಳ್ಳೆಯ ಗುಣವನ್ನು ಗಮನಿಸಿ, ಹಾಗೆ ದಾಂಪತ್ಯ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಆ ಹೊಂದಾಣಿಕೆ ಭಾಳ ಮುಖ್ಯ. ಸೊ ಇತ್ತೀಚಿನ ದಿನಗಳಲ್ಲಿ ಆ ಹೊಂದಾಣಿಕೆ ಕೂಡ ಭಾಳ ಕಡಿಮೆ ಆಗ್ತಾಯಿದೆ ಕಡಿಮೆ ಆಗ್ತಾಯಿದೆ ಕೌಟುಂಬಿಕ ವಿರಸಗಳು ಜಾಸ್ತಿ ಆಗ್ತಾಯಿದೆ, ಯಾಕೆ ದಾಂಪತ್ಯ ವಿರಸಗಳು ಜಾಸ್ತಿ ಆಗ್ತಾಯಿದೆ. ಒಟ್ಟಿಗೆ ಬಾಳುವಂಥ ಅಥವಾ ಹೊಂದಾಣಿಕೆಯಿಂದ ಬಾಳುವಂಥ ಪ್ರವೃತ್ತಿ ಭಾಳ ಕಡಿಮೆ ಆಗ್ತಾಯಿದೆ. ಹಾಗಾಗಿ ಇಡೀ ಸಮಾಜದಲ್ಲಿ ಒಂದು ರೀತಿ ಅನ್ರೆಸ್ಟ್, ಅಂದರೆ ಯಾರಿಗೂ ತೃಪ್ತಿ ಇಲ್ಲ, ಯಾರಿಗೂ ಸಮಾಧಾನ ಇಲ್ಲ, ಯಾರಿಗೂ ಸಂತೋಷ ಇಲ್ಲ. ಹಣ ಇದ್ದರೂ ಕೂಡ ಮನೇಲಿ ಕಾರಿದೆ, ಬಂಗ್ಲೆ ಇದೆ, ಅಥವಾ ಎಲ್ಲ ಅನುಕೂಲತೆ ಇದೆ, ಆದರೆ ಜನ ಸಂತೋಷವಾಗಿಲ್ಲ. ಹಾಗಾಗಿ ಮಾನಸಿಕ ಪ್ರಕ್ಷುಬ್ಧತೆ ಹೆಚ್ಚಾಗ್ತಾಯಿದೆ. ಅದನ್ನು ನಾವು ಪ್ರಿವೆನ್ಷನಲ್ಲಿ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಈಗ ಈಗ ಮಾನಸಿಕ ಕಾಯಿಲೆ ಒಂದು ಭಾಗ, ಇನ್ನೊಂದು ಭಾಗ ನಿಮ್ಮ ಮನಸ್ಸಿನ ಆರೋಗ್ಯವನ್ನು ಜಾಸ್ತಿ ಮಾಡಿಕೊಳ್ಳಿ. ಮನಸ್ಸಿನ ಆರೋಗ್ಯವನ್ನು ಜಾಸ್ತಿ ಮಾಡಿಕೊಳ್ಳಿ. ಏನು ಮನಸ್ಸಿನ ಆರೋಗ್ಯ ಅಂದರೆ ಏನು? ಒಂದು ನಿಮ್ಮ ಆಲೋಚನೆ, ಲೆಫ್ಟ್ ಬ್ರೈನ್ ಏನು ಮಾಡುತ್ತೆ, ನಿಮ್ಮ ಆಲೋಚನೆ ಪಾಸಿಟಿವ್ ಆಗಿರಬೇಕು. ಹಾಗೆ ನಿಮ್ಮ ಬ ಬಲಮೆದುಳು ಏನು ಮಾಡುತ್ತೆ, ಭಾವನೆಗಳು ಭಾವನೆಗಳು ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಭಾವನೆಯನ್ನು ಪ್ರೀತಿ ಇರಬೇಕು, ಸ್ನೇಹ ಇರಬೇಕು, ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು, ದಯೆ ಇರಬೇಕು, ಅನುಕಂಪ ಇರಬೇಕು, ದೆ ಇವೆಲ್ಲ ಪಾಸಿಟಿವ್ ಭಾವನೆಗಳು. ಅದೇ ನೆಗೆಟಿವ್ ಭಾವನೆಗಳು ಅದಕ್ಕೆ ಆಪೋಸಿಟ್, ದುಃಖ ಆಗುತ್ತೆ, ಬೇಸರ ಆಗುತ್ತೆ, ಕೋಪ ಬರ್ತದೆ, ಮತ್ಸರ ಬರ್ತದೆ, ಸಹನೆ ಇಲ್ಲ. ಸೊ ಇವತ್ತು ಸಮಾಜದಲ್ಲಿ ನೆಗೆಟಿವ್ ಎಮೋಷನ್ಸ್ ಒಂದು ಕಡೆ, ಹಾಗೆ ಇನ್ನೊಂದು ಕಡೆ ನೆಗೆಟಿವ್ ಆ್ಯಟಿಟ್ಯೂಡ್ ನೆಗೆಟಿವ್ ಆ್ಯಟಿಟ್ಯೂಡ್ ತನ್ನ ಬಗ್ಗೆ ನೆಗೆಟಿವ್ ಆ್ಯಟಿಟ್ಯೂಡು, ನಾನು ಪ್ರಯೋಜನ ಇಲ್ಲ, ನನಗೇನು ಸಾಧ್ಯ ಇಲ್ಲ, ಇನ್ನೊಬ್ಬರು ಚೆನ್ನಾಗಿದ್ದಾರೆ, ನನ್ನ ಕೈಲಿ ಆಗೋದಿಲ್ಲ, ಅಥವಾ ನಮ್ಮ ಮನೆಯವ್ರು ಚೆನ್ನಾಗಿಲ್ಲ, ನಮ್ಮ ದೇಶ ಚೆನ್ನಾಗಿಲ್ಲ, ನಮ್ಮ ಸರ್ಕಾರ ಚೆನ್ನಾಗಿಲ್ಲ, ಬರೀ ನೆಗೆಟಿವ್ ಆ್ಯಟಿಟ್ಯೂಡಿಂದ ಸಾಕಷ್ಟು ಜನ ಅವರ ಸಾಮರ್ಥ್ಯ ಇದ್ದರೂ ಕೂಡ ನೆಗೆಟಿವ್ ಆ್ಯಟಿಟ್ಯೂಡಿಂದ ಎಲ್ಲರ ವಿರೋಧ ಕಟ್ಕೊಳ್ತಾರೆ. ನೆಗೆಟಿವ್ ಆ್ಯಟಿಟ್ಯೂಡಿಂದ ನೆಗೆಟಿವ್ ಬಿಹೇವಿಯರ್ ಬರ್ತದೆ, ನೆಗೆಟಿವ್ ಬಿಹೇವಿಯರಿಂದ ನೆಗೆಟಿವ್ ಎಮೋಷನ್ಸ್ ಬರ್ತದೆ, ಹಾಗೆ ನೆಗೆಟಿವ್ ಎಮೋಷನ್ ಮತ್ತು ಬಿಹೇವಿಯರ್ ನೆಗೆಟಿವ್ ಆಗುತ್ತೆ. ಹಾಗೆ ಇಡೀ ಪ್ರಪಂಚದಲ್ಲಿ, ಅದು ಅಮೆರಿಕ ತೆಗೆದುಕೊಳ್ಳಿ ಅಥವಾ ಇಂಗ್ಲೆಂಡ್ ತೆಗೆದುಕೊಳ್ಳಿ ಅಥವಾ ಯುರೋಪ್ ತೆಗೆದುಕೊಳ್ಳಿ, ಇವತ್ತು ನೆಗೆಟಿವ್ ಆ್ಯಟಿಟ್ಯೂಡ್ ಜಾಸ್ತಿ, ನೆಗೆಟಿವ್ ಎಮೋಷನ್ಸ್ ಜಾಸ್ತಿ. ಹಾಗಾಗಿ ಕಾಯಿಲೆಗಳ ಸಂಖ್ಯೆಯೂ ಜಾಸ್ತಿ ಆಗ್ತಾಯಿದೆ. ಇವತ್ತು ಎಂಬತ್ತು ಪರ್ಸೆಂಟ್ ಕಾಯಿಲೆಗಳು, ಸಕ್ಕರೆ ಕಾಯಿಲೆ ತೆಗೆದುಕೊಳ್ಳಿ, ಬಿ ಪಿ ಕಾಯಿಲೆ ತೆಗೆದುಕೊಳ್ಳಿ, ಥೈರಾಯ್ಡ್ ತೆಗೆದುಕೊಳ್ಳಿ, ಕ್ಯಾನ್ಸರ್ ತೆಗೆದುಕೊಳ್ಳಿ, ಜಾಯಿಂಟ್ ಪೇನ್ಸ್ ತೆಗೆದುಕೊಳ್ಳಿ, ಯಾವುದೇ ಕಾಯಿಲೆ ತೆಗೆದುಕೊಳ್ಳಿ, ಎಂಬತ್ತು ಪರ್ಸೆಂಟು ಇವನ್ ಇನ್ಕ್ಲೂಡಿಂಗ್ ಇನ್ಫೆಕ್ಷನ್. ಈಗ ಕೋವಿಡ್ ಬಂದು ಯಾರು ಸತ್ತರು, ಯಾರಿಗೆ ಇಮ್ಯುನಿಟಿ ಕಮ್ಮಿ ಇತ್ತು ಸತ್ತರು, ಇಮ್ಯುನಿಟಿ ಯಾಕೆ ಕಮ್ಮಿ ಆಯಿತು, ಭಯಪೀಡಿತರಾಗಿದ್ದರು, ಅಥವಾ ಈಗಾಗಲೇ ಡಯಾಬಿಟಿಸ್ ಇತ್ತು ಅವರಿಗೆ, ಬಿ ಪಿ ಇತ್ತು, ಕೋವಿಡ್ ಬಂದಾಗ ಅದನ್ನು ಎದುರಿಸೋ ಶಕ್ತಿ ಅವರಿಗಿರಲಿಲ್ಲ. ಸೊ ಹಾಗಾಗಿ ಎಂಬತ್ತು ಪರ್ಸೆಂಟು ಕಾಯಿಲೆಗಳು ಬರಲಿಕ್ಕೆ ಕಾರಣ ಪ್ರಕ್ಷುಬ್ಧ ಮನಸ್ಸು. ಸೊ ಹಾಗಾಗಿ ಮಾನಸಿಕ ಆರೋಗ್ಯ ಬಹಳ ಮುಖ್ಯ. ಮನಸ್ಸು ದೃಢವಾಗಿರಬೇಕು, ನಿಮ್ಮ ಆಲೋಚನೆ ಸರಿಯಾಗಿರಬೇಕು.
ಇರೋದ್ರಲ್ಲಿ ತೃಪ್ತಿ. ಯಾಕೆಂದರೆ ಇಡೀ ಭಾರತದ ಹಿರಿಮೆ ಅಂತಂದರೆ ಇದು ಅಮೆರಿಕಕ್ಕಿಲ್ಲ, ಯಾಕೆಂದರೆ ಅಮೆರಿಕಕ್ಕೆ ಹಿಸ್ಟ್ರಿನೇ ಇಲ್ಲ, ಯುರೋಪ್ಗಿಲ್ಲ, ಅಥವಾ ಗ್ರೀಸ್ ದೇಶವ್ರಿಗೆಲ್ಲ, ಅಥವಾ ಫ್ರಾನ್ಸ್ ದೇಶವ್ರಿಗೆಲ್ಲ, ಜರ್ಮನಿಯವ್ರಿಗೆಲ್ಲ, ಇಂಗ್ಲೆಂಡ್ನವ್ರಿಗೆಲ್ಲ. ಏನು ಭಾರತೀಯರಿಗೆ ಏನು ಮುಖ್ಯವಾದಂಥ ಹಿರಿಮೆ ಅಂತಂದರೆ ಸರಳವಾಗಿ ಬದುಕು, ಹಾಗೆ ಆನಂದವಾಗಿ ಬದುಕು ಅಂತ. ಏಕೆ ಭೋಗಭಾಗ್ಯಗಳು ನಮ್ಮ ಇಡೀ ರಾಮಾಯಣ ಮಹಾಭಾರತ ಕಾಲದಿಂದನೂ ಭೋಗಭಾಗ್ಯಗಳಿಗೆ ಹೆಚ್ಚು ಒತ್ತಿಲ್ಲ. ಸರಳ ಜೀವನ ಮಾಡಿ, ಆದಷ್ಟು ತ್ಯಾಗ ಮಾಡಿ, ಇನ್ನೊಬ್ಬರಿಗೋಸ್ಕರ ಬದುಕಿ, ನಿಮ್ಮ ಸಂಪಾದನೆಯಲ್ಲಿ ನೀವು ನಿಮ್ಮ ಹೊಟ್ಟೆ ತುಂಬಿದ ಮೇಲೆ ಉಳಿದನ್ನು ಬೇರೆಯವ್ರಿಗೆ ಕೊಟ್ಬಿಡಿ, ಸಮಾಜಕ್ಕೋಸ್ಕರ ನೀವು ಏನಾದರೂ ಮಾಡಿ, ಸಮಾಜಕ್ಕೆ ಋಣವನ್ನು ತೀರಿಸಿ.